ಏನು ನಮ್ಮ ರಾಜ್ಯಾಧ್ಯಕ್ಷರಾದ ಕೃಷ್ಣಪ್ಪನವರ ಆದೇಶದ ಮೇರೆಗೆ ಮತ್ತು ರಾಷ್ಟ್ರಾಧ್ಯಕ್ಷರಾದ ಬಸು ಅವರು ಆದೇಶ ಮೇರೆಗೆ ಜನವರಿ 16ರಂದು ಡಿಲ್ಲಿಯಲ್ಲಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಮುಖ್ಯವಾಗಿ ಬೇರೆ ರಾಜ್ಯಗಳಲ್ಲಿ ತಮಿಳುನಾಡು ಇರ್ಬೋದು, ಗೋವಾ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, 300ರಿಂದ 350 ರೂಪಾಯಿ ಕಮಿಷನನ್ನು ಕೊಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ 124 ರೂಪಾಯಿ ಕಮಿಷನ್ ಕೊಡ್ತಾ ಇದ್ದಾರೆ. ಕಮಿಷನ್ ಕಡಿಮೆ ಕೊಟ್ಟರು ಸರಿಯಾದ ರೀತಿಯಲ್ಲಿ ಪ್ರತಿ ತಿಂಗಳ ಕಮಿಷನನ್ನು ನಮಗೆ ನೀಡ್ತಾ ಇಲ್ಲ. ಆದ ಕಾರಣ ಕಮಿಷನ್ ಜಾಸ್ತಿ ಮಾಡಬೇಕು ಮತ್ತು ಕಮಿಷನ್ ಪ್ರತಿ ತಿಂಗಳು ಆಗ್ಬೇಕಂತೇಳಿ ಇಡೀ ದೇಶದಲ್ಲಿ ದೇಶದ ಎಲ್ಲ ಮಾಲೀಕರು 5ರಿಂದ 6 ಲಕ್ಷ ಜನ ಅಲ್ಲಿ ಸೇರಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪ್ರತಿ ಜಿಲ್ಲೆಯಿಂದ 200-250 ಜನ, ಕರ್ನಾಟಕದಿಂದ 5ರಿಂದ 6 ಸಾವಿರ ಜನ ಮಾಲೀಕರು ನಾವು ಡಿಲ್ಲಿ ಸಮಾವೇಶದಲ್ಲಿ ಪಾಲ್ಗೊಳ್ಳಕ್ಕೆ ರೆಡಿ ಆಗಿದ್ದೀವಿ. ಏನೇ ಇದ್ದರೂ ನಮ್ಮ ಬೇಡಿಕೆ ಈಡೇರುವವರೆಗೂ ಪ್ರತಿ ವರ್ಷ ನಾವು ಡಿಲ್ಲಿಯಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಮುಂದಿನ ದಿನದಲ್ಲಿ ಸತ್ಯ ಈಗೇನು ನಮ್ಮ ಸಮಸ್ಯೆಗಳು ಬಗೆಹರಿಸಲಿದ್ದರೆ ಮುಂದಿನ ಉಗ್ರ ಹೋರಾಟಗಳು ಮಾಡ್ಲಿಕ್ಕೆ ರೆಡಿ ಆಗಿದ್ದೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.